ನಮಸ್ತೆ ಎಲ್ಲರಿಗೂ, ನಾನು Sharu, welcome back to our channel. ಬೆಳಗ್ಗೆ ಬೇಗನೆ ಆಗುವಂತಹ ಸಿಂಪಲಾಗಿ ಒಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಕೊಬ್ಬರಿ ಅನ್ನವನ್ನು ತುಂಬ ಈಸಿಯಾಗಿ, ತುಂಬ ಸಿಂಪಲಾಗಿ ಜಸ್ಟ್ ಒಂದು ಹತ್ತು ನಿಮಿಷದಲ್ಲಿ ಈ ಒಂದು ರೆಸಿಪಿನ ನೀವು ರೆಡಿ ಮಾಡ್ಕೊಂಬಿಡ್ಬೋದು. ಅಷ್ಟು ಚೆನ್ನಾಗಿರುತ್ತೆ ಮತ್ತು ಅಷ್ಟು ಈಸಿಯಾಗಿ ಕೂಡ ಮಾಡ್ಕೊಂಬಿಡೋದು. ಬನ್ನಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಮೊದಲಿಗೆ ಒಂದು ಕುಕ್ಕರ್ ಇಟ್ಕೊಂಡು ಇಲ್ಲಿ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ, ನಂತರ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಬಿಸಿ ಆದ ನಂತರ ಇದಕ್ಕೆ ಸ್ವಲ್ಪ ಶಾಯಿ ಜೀರಾ ಹಾಕ್ತಾಯಿದ್ದೀನಿ. ಶಾಯಿ ಜೀರದ ಜೊತೆಗೆ ಒಂದು ಸ್ವಲ್ಪ ಕಸೂರಿ ಮೆಂತ್ಯನ ಹಾಕಿ ಇನ್ನು ಇದಕ್ಕೆ ಗೋಡಂಬಿಯನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಹತ್ತರಿಂದ ಎಂಟು ಗೋಡಂಬಿ ಇದೆ, ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಸಣ್ಣಕ್ಕೆ ಹೆಚ್ಕೊಂಡಿರೋ ಈರುಳ್ಳಿಯನ್ನು ಸೇರಿಸ್ಕೊತಾ ಇದ್ದೀನಿ. ಇನ್ನು ನೋಡಿ, ಹಸಿಮೆಣ್ಸಿನ್ಕಾಯಿ ತೋರಿಸ್ತಿದ್ದೀನಿ. ಈ ರೀತಿಯಾಗಿ ಮಧ್ಯಕ್ಕೆ ಸಣ್ಣಕ್ಕೆ ಅದನ್ನ ಕಟ್ ಮಾಡ್ಕೊಂಡಿರುವಂಥದ್ದು. ಸೊ ಈ ರೀತಿಯಾಗಿ ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿಕೊಂಡು ಸೇರಿಸ್ಕೊಳ್ಬೇಕು. ಇದನ್ನೆಲ್ಲ ಸೇರಿಸಿ ಮತ್ತೊಂದು ಸರಿ ಚೆನ್ನಾಗಿ ನಾವು ಅದನ್ನೆಲ್ಲ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಫ್ರೈ ಆದ ನಂತರ ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಇದಕ್ಕೆ ಈಗ ಬಟಾಣಿ ಸೇರಿಸ್ತಾ ಇದ್ದೀನಿ. ಬರೀ ಬಟಾಣಿಯನ್ನು ಸೇರಿಸ್ಕೊಂಡೇ ಮಾಡಿಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಇದಕ್ಕೆ ಬೀನ್ಸು, ಕ್ಯಾರೆಟ್ ಎಲ್ಲ ಹಾಕಿರ್ತಾರೆ. ನಾವು ಕುರ್ಮ ಜೊತೆಗೆ ತಿನ್ನೋದ್ರಿಂದ ಬರೀ ಬಟಾಣಿ ಹಾಕ್ಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಆದ ನಂತರ ಅಕ್ಕಿನ ತೊಳೆದು ಇಟ್ಕೊಂಡಿದ್ದೆ, ಹಾಗಾಗಿ ಅಕ್ಕಿನ ಈಗ ಸೇರಿಸ್ಕೊತಾ ಇದ್ದೀನಿ. ಮೊದಲೇ ಅಕ್ಕಿನ ತೊಳೆದು ಇಟ್ಕೊಂಬಿಡಿ. ಅಂದರೆ ಜಸ್ಟ್ ಒಂದು ಐದು ನಿಮಿಷದಲ್ಲಿ ನೀವು ತೊಳೆದು ಇಟ್ಕೊಂಡ್ರೆ ಸಾಕು. ಒಂದು ಹಾಫ್ ಆನ್ ಅವರ್ ಹತ್ರ ನೆನೆಸಿಡೋದಕ್ಕೆ ಹೋಗ್ಬಿಡಿ. ಅನ್ನ ಹಾಕಬೇಕಾದ್ರೆ ಹೊರತೋಗ್ಬಿಟ್ಟು ತುಂಬ ಸಾಫ್ಟ್ ಆಗಿಬಿಡುತ್ತೆ. ಒಂದು ಐದು ನಿಮಿಷದ ಮುಂಚೆ ನೀವು ತೊಳೆದಿಟ್ಕೊಂಬಿಟ್ರೆ ಆಯಿತು. ಈಗ ಅನ್ನ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ತೆಂಗಿನ ಹಾಲನ್ನು ಮಿಕ್ಸಿಗೆ ಹಾಕಿಟ್ಕೊಂಡು ಚೆನ್ನಾಗಿ ಅದನ್ನ ಫಿಲ್ಟ್ರ್ ಮಾಡಿ ಈ ರೀತಿ ಇಟ್ಕೊಂಡು ನಾನು ನಾವೆಷ್ಟು ಅಕ್ಕಿ ತೊಗೊಂಡಿರ್ತೀರಲ್ಲ, ಅಂದರೆ ಒಂದು ಬೌಲ್ ಅಕ್ಕಿ ಅಂದರೆ ಒಂದೂವರೆ ಬೌಲ್ ಆಗುವಷ್ಟು ತೆಂಗಿನ ಹಾಲನ್ನ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದ್ದೀನಿ. ಇಷ್ಟೇ ಇಷ್ಟು ಸಿಂಪಲಾಗಿ ನೀವೊಂದು ರೆಸಿಪಿನ ಮಾಡ್ಕೊಂಡ್ಬಿಡ್ಬೋದು. ನಾವು ಇದಕ್ಕೆ ನೀರಿನ ಬದಲಾಗಿ ತೆಂಗಿನ ಹಾಲು ಸೇರಿಸಿರೋದ್ರಿಂದ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ, ಜಸ್ಟ್ ಒಂದು ಹತ್ತು ನಿಮಿಷ ಅಷ್ಟೇ ಸಾಕು. ತೆಂಗಿನ ಹಾಲು ರೆಡಿ ಆಗಿಬಿಟ್ರೆ ನಮಗೆ ಒಂದು ಹತ್ತು ನಿಮಿಷ ಈ ರೆಸಿಪಿ ಕೂಡ ರೆಡಿ ಆಗಿಬಿಡುತ್ತೆ. ಈಗ ಕೊನೆಯದಾಗಿ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ, ಅಂದರೆ ಅರ್ಧ ನಿಂಬೆಹಣ್ಣಿನ ಪೂರ್ತಿ ರಸವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿಬಿಟ್ರು ಒಂದು ಎರಡರಿಂದ ಮೂರು ವಿಷಿಲ್ ಬಂದರೆ ಕರೆಕ್ಟಾಗಿ ಅನ್ನ ಪರ್ಫೆಕ್ಟಾಗಿ ಆಗಿರುತ್ತೆ. ಕೆಲವು ಮನೆಯಲ್ಲಿ ಎರಡು ವಿಷಿಲ್ಗೆ ಅನ್ನ ಕರೆಕ್ಟಾಗಿ ಆಗಿರುತ್ತೆ. ಸೊ ನೋಡಿಕೊಂಡು ಮಾಡ್ಕೊಳ್ಳಿ. ಇಷ್ಟೇ, ಇಷ್ಟು ಸಿಂಪಲಾಗಿ ಮಾಡ್ಕೊಬೋದು ಅಂತಂದರೆ ಅಷ್ಟು ಸಿಂಪಲಾಗಿ ಮತ್ತು ಬೇಗನೆ ಆಗುವಂಥದ್ದು, ತುಂಬ ರುಚಿಯಾಗಿರುತ್ತೆ, ತುಂಬಾ ಒಂದು ಅದ್ಭುತವಾದಂತಹ ರುಚಿ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು. ಇದ್ರ ಜೊತೆಗೆ ಕುರ್ಮಾ ತುಂಬಾ ಸೂಪರಾಗಿರುತ್ತೆ. ಕುರ್ಮಾ ಬಿಟ್ಟು ಬೇರೆ ಇನ್ನೇನು ಚೆನ್ನಾಗಿರೋದಿಲ್ಲ. ನಾನು ಕುರ್ಮಾ ರೆಸಿಪಿಯನ್ನು ಶಾರ್ಟ್ಸಲ್ಲಿ ಶೇರ್ ಮಾಡಿರ್ತೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಜೊತೆಗೆ ಹೋಗಿ ಕುರ್ಮಾ ಬೆ ರೆಸಿಪಿ ಬೇಕು ಅಂತಂದರೆ ಚೆಕ್ ಮಾಡಿ. ಅದು ಅಷ್ಟೇ ಸಿಂಪಲಾಗಿ ಮಾಡ್ಕೊಳ್ಳುವಂಥದ್ದು, ತುಂಬ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಅದೇ ಟೇಸ್ಟ್ ಮಾತ್ರ ತುಂಬ ತುಂಬ ಚೆನ್ನಾಗಿರುತ್ತೆ. ತರಕಾರಿ ಏನೂ ಇಲ್ಲದಿರೋ ಟೈಮಲ್ಲಿ ಈ ರೀತಿ ಸಿಂಪಲಾಗಿ ರೆಸಿಪಿನ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ತೆಂಗಿನ ಹಾಲಲ್ಲಿ ಮಾಡೋ ರುಚಿಗೂ ಮತ್ತು ನೀರನ್ನು ಹಾಕಿ ಮಾಡೋ ಅಡುಗೆ ರೆಸಿಪಿಗೂ ತುಂಬಾ ಡಿಫ್ರೆಂಟ್ ಇರುತ್ತೆ. ಮತ್ತು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಟೇಸ್ಟಲ್ಲಿ ತುಂಬ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ಅಷ್ಟು ಬಿಟ್ಟರೆ ಒಂದು ಹತ್ತು ನಿಮಿಷ ನಾವು ಅನ್ನ ಮಾಡಿಬಿಟ್ಟು ಸೈಡಲ್ಲಿ ಇಟ್ಬಿಟ್ರೆ ಅನ್ನ ಉದುದ್ರಕ್ಕೆ ಆಗಿಬಿಡುತ್ತೆ. ಆರಿದ ನಂತರ ಸೊ ಫ್ರೆಂಡ್ಸ್, ಇದಿಷ್ಟು ಇವತ್ತು ನನ್ನ ಒಂದು ಸಿಂಪಲ್ ರೆಸಿಪಿ. ವಿಡಿಯೋ ಇಷ್ಟ ಆಗಿದೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಹೊಸದಾಗಿ ಯಾರಾದರೂ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, thanks for watching.